ಆಯ್ತು, ದಾಡ ದೇವತು ಗೇಸರ ದೊಗ್ನಿ ತಲಕ ಬತ್ತ ಬಾರ.
ಉತ್ಸವ ಮಂಡಳಿ, ಸರಾಫ್ಗಟ್ಟಿ, ಹುಬ್ಬಳ್ಳಿ. ಬೆಳ್ಳಿ ಗಣೇಶನ ಆಶೀರ್ವಾದಕ್ಕೆ ನೆರೆದ ಜನರಿಗೆಲ್ಲ ಸ್ವಾಗತ, ಸುಸ್ವಾಗತ.
ಹರಿನಾಮವೇ ಚಂದ, ಅದ ನಂಬಿಕೋ ಕಂದ. ಹರಿನಾಮವೇ ಹರಿನಾಮವೇ. ವಿಠಲ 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 ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ. ವಿಠಲ ವಿಠಲ ಜಯ ಜಯ ವಿಠಲ ವಿಠಲ ವಿಠಲ.
ಬಿಟ್ಟು ಬಿಟ್ಟು. ನನ್ನ ಕಂದನ್ನ ಅನ್ಕೊಂಡಿದ್ದೆ, ಮಣ್ಣಲ್ಲಿ ಹಾಕಿ ತುಳ್ದು ತುಳ್ದು ಚೂರ್ ಚೂರ್ ಮಾಡ್ಬಿಟ್ರಲ್ಲ. ನಿಮ್ ಬುದ್ಧಿಗೆ ಏನಾಗಿತ್ತು?
ಬಿಡು ಬಿಡು ಪಾಂಡುರಂಗ, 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 ನಿನ್ನ ಧ್ಯಾನದಲ್ಲಿ ಮೈ ಮರ್ತಿದ್ದೆ ನಾನು. ಯಾಕಪ್ಪ ಯಾಕಪ್ಪ ನನ್ನ ಕೈಯಿಂದ ಇಂಥ ಕೆಲಸ ಮಾಡಿಬಿಟ್ಟೆ ಪಾಂಡುರಂಗ, ಪಾಂಡುರಂಗ.
ಮಕ್ಕಳಾಗ್ಲಿ ಅಂತ ಉಪವಾಸ ಮಾಡಿ, ಪೂಜೆ ಮಾಡಿ, ವ್ರತ ಮಾಡಿ ಪಡೆದ ಮಗನ್ನ ತಂದೆನೇ ತುಳಿದು ಕೊಲ್ಲಂತ ಪಾಪನ ಯಾರು ಮಾಡಿಲ್ಲ. ನೀವೇ, ನೀವೇ, ನೀವೊಬ್ಬರೇ. ನೀವು ನನ್ನ ಮುಟ್ಟಿದ್ರೆ ನಿಮ್ ಪಾಂಡುರಂಗನ ಮೇಲೆ ಆಣೆ.
ನನ್ನನ್ನು ಮುಟ್ಟಬೇಡಿ ಅಂತ ಪಾಂಡುರಂಗನ ಮೇಲೆ ಆಣೆ ಇಟ್ಟಿದ್ದೆ. ಇನ್ಮೇಲೆ ನೀನ್ ನನ್ನನ್ನು ಮುಟ್ಟೋದು, ನಾನ್ ನಿನ್ನನ್ನು ಮುಟ್ಟೋದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಲಕ್ಷ್ಮಿ.
ನಿಮ್ ತೊಡೆ ಮೇಲೆ ತಲೆ ಇಟ್ಟು ಹಾಯಾಗಿ ಪ್ರಾಣ ಬಿಡ್ಬೇಕು ಅಂತಿದ್ದೆ.
ಲಕ್ಷ್ಮಿ, ಅಯ್ಯೋ, ಯಾಕಿಂಥ ಪಾಪ ಮಾಡಿಬಿಟ್ರಿ? ಪಾಂಡುರಂಗನ ಮೇಲೆ ಆಣೆ ಇಟ್ಟಿದ್ದನ್ನ ಮರೆತು ಯಾಕೆ ಯಾಕೆ ನನ್ನ ಭ್ರಷ್ಟನ್ನ ಮಾಡಿದ್ರಿ? ಪಾಂಡುರಂಗ, ಇವರುಗಳ ಮೈ ಮುಟ್ಟಿ ನನ್ನ ಕೈಗಳು ಅಪವಿತ್ರವಾಗಿವೆ. ಅಪರಾಧ ಶಿಕ್ಷೆ ಆಗಲೇಬೇಕು, ಪ್ರಾಯಶ್ಚಿತ್ತ ಮಾಡಿಕೊಳ್ಳಲೇಬೇಕು.
ಪಾಪಿ ಕೈಗಳೇ, ಪಾಂಡುರಂಗನ ಆಣೆಯನ್ನು ಮೀರಿ ಅವರುಗಳ ಮೈ ಸೋಕಿರೋ ನಿಮಗೆ ಇದು ಸರಿಯಾದ ಶಿಕ್ಷೆ.
ದೂರ ದೂರ, ನಿಮ್ಮನ್ನು ಮುಟ್ಟದ ಕೈಗಳ ಶಿಕ್ಷೆ ಮಾಡಿ. ಮೈ ಮುಟ್ಟಿದ್ರೆ ಮೈ ಶಿಕ್ಷೆ. ಎಲ್ಲಿ ಮರೆಯಾದೆ ವಿಠಲ, ಏಕೆ ದೂರಾದೆ? ಎಲ್ಲಿ ಮರೆಯಾದೆ?
ಗೋರ,
ಪಾಂಡುರಂಗ, ಪಾಂಡುರಂಗ,
ಗೋರ, ನೀನು ನನ್ನ ಪರಮ ಭಕ್ತ. ನಿನ್ನ ಮೇಲೆ ನನ್ನ ಸಂಪೂರ್ಣ ಅನುಗ್ರಹವಿದೆ.
ರಂಗ, ಪಾಂಡುರಂಗ, ಕರುಣಾಂತರಂಗ, ಕರುಣಾಶೀಲ, ಗೋವಿಂದ, ಗೋಪಾಲ, ಪ್ರೇರಕನು ನೀನೆ, ಕಾರಕನು ನೀನೆ, ತಾರಕನು ನೀನೆ. ನಿನ್ನ ಮಹಿಮೆ ನಿನಗೇ ಗೊತ್ತು ಪ್ರಭು, ನಿನಗೇ ಗೊತ್ತು ಪ್ರಭು. ವಿಠು, ಪ್ರಭು, ವಿಠು, ಲಕ್ಷ್ಮೀ, ಅಪ್ಪ, ಕೊಡೋನು ನೀನೆ, ತಗೊಳ್ಳೋನು ನೀನೆ, ಮತ್ತೆ ಕೊಟ್ಟು ಉದ್ಧಾರ ಮಾಡೋ ಮಹಾನುಭಾವನು ನೀನೆಪ್ಪ.
ಗೋರ, ನನ್ನ ಮೇಲೆ ಇರುವ ಅತಿಯಾದ ನಂಬಿಕೆಯಿಂದ ಲಕ್ಷ್ಮಿ ಆಣೆ ಇಟ್ಟಳು. ಈಗ ಆಣೆಯಿಂದ ಏನೂ ಪ್ರಯೋಜನವಿಲ್ಲ. ಇನ್ನು ಮೇಲೆ ಸುಖವಾಗಿರಬೇಕು. ಇದು ಅಪ್ಪಣೆ, ಆಶೀರ್ವಾದ.
ಮಹಾಪ್ರಸಾದ.
बोलो गजानन महाराज की।